ಇವೆಲ್ಲವೂ ಆಟ ನಡೆಯೋದಿಲ್ಲ. ಹೆಂಗಿದ್ರು ಮೇದಲ್ಲಿ 23ನೇ ಮೇದಲ್ಲಿ ಚುನಾವಣೆ ಇದೆ, ಅಖಾಡ ಇದೆ, ಜನ ತೀರ್ಮಾನ ಮಾಡ್ತಾರೆ. ಅದಂತ ಹಾಸ್ಯಾಸ್ಪದ ರೀ. ಸರ್ಕಾರದ ಕಾರ್ಯಕ್ರಮ, ಸರ್ಕಾರ ದುಡ್ಡು ಕೊಟ್ಟಿದೆ, ಆ ಕೋಟಿ ಕೂಡ ಸರ್ಕಾರಕ್ಕೆ ಸೇರಿದ್ದು. ಅಲ್ಲಿ ಶಿವಾಜಿ ಮಹಾರಾಜರ ಇದಕ್ಕೆ 50 ಲಕ್ಷ ರೂಪಾಯಿ ನಾವು BJP ಯಡಿಯೂರಪ್ಪವ್ರು ಬಂದ ಮೇಲೆ ಬಿಡುಗಡೆ ಮಾಡಿರೋದು. ಅದನ್ನು ನಾವು ಉದ್ಘಾಟನೆ ಮಾಡಿದ ಮೇಲೆ ಎಲ್ಲರನ್ನೂ ಕರೆದಿದ್ವಿ. ಉದ್ಘಾಟನೆ ಮಾಡಿದ ಮೇಲೆ ಒಣ ಪ್ರತಿಷ್ಠೆಗೆ ಅದನ್ನು ಮಾಡಿದ್ದಾರೆ. ನಾವು ಒಂದು ಮಾತನ್ನು ಹೇಳೋಕ್ಕೆ ಇಚ್ಛೆಪಡ್ತೇನೆ. ರಾಷ್ಟ್ರ ನಾಯಕರಾದಂಥ, ದೇಶ ಹೋರಾಟ ಮಾಡಿದಂಥ ಇಂಥ ಕ್ರಾಂತಿವೀರರ ಹೆಸರಿನಲ್ಲಿ ರಾಜಕೀಯ ಮಾಡೋದು ಸರಿಯಲ್ಲ. ಇವೆಲ್ಲವೂ ಆಟ ನಡೆಯೋದಿಲ್ಲ. ಹೆಂಗಿದ್ರು ಮೇದಲ್ಲಿ 23ನೇ ಮೇದಲ್ಲಿ ಚುನಾವಣೆ ಇದೆ, ಅಖಾಡ ಇದೆ, ಜನ ತೀರ್ಮಾನ ಮಾಡ್ತಾರೆ.
ಫ್ರೀಡಮ್ ಆಪ್ ಅಲ್ಲಿ ಕಲ್ತು ಜೇನ್ ಸಾಕಣೆ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಜೇನ್ ತುಪ್ಪವನ್ನ 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ.
ಅದಂತ ಹಾಸ್ಯಾಸ್ಪದ ರೀ. ಸರ್ಕಾರದ ಕಾರ್ಯಕ್ರಮ, ಸರ್ಕಾರ ದುಡ್ಡು ಕೊಟ್ಟಿದೆ, ಆ ಕೋಟಿ ಕೂಡ ಸರ್ಕಾರಕ್ಕೆ ಸೇರಿದ್ದು. ಅಲ್ಲಿ ಶಿವಾಜಿ ಮಹಾರಾಜರ ಇದಕ್ಕೆ 50 ಲಕ್ಷ ರೂಪಾಯಿ ನಾವು BJP ಯಡಿಯೂರಪ್ಪವ್ರು ಬಂದ ಮೇಲೆ ಬಿಡುಗಡೆ ಮಾಡಿರೋದು. ಅದನ್ನು ನಾವು ಉದ್ಘಾಟನೆ ಮಾಡಿದ ಮೇಲೆ ಎಲ್ಲರನ್ನೂ ಕರೆದಿದ್ವಿ. ಉದ್ಘಾಟನೆ ಮಾಡಿದ ಮೇಲೆ ಒಣ ಪ್ರತಿಷ್ಠೆಗೆ ಅದನ್ನು ಮಾಡಿದ್ದಾರೆ. ನಾವು ಒಂದು ಮಾತನ್ನು ಹೇಳೋಕ್ಕೆ ಇಚ್ಛೆಪಡ್ತೇನೆ. ರಾಷ್ಟ್ರ ನಾಯಕರಾದಂಥ, ದೇಶ ಹೋರಾಟ ಮಾಡಿದಂಥ ಇಂಥ ಕ್ರಾಂತಿವೀರರ ಹೆಸರಿನಲ್ಲಿ ರಾಜಕೀಯ ಮಾಡೋದು ಸರಿಯಲ್ಲ. ಇವೆಲ್ಲವೂ ಆಟ ನಡೆಯೋದಿಲ್ಲ. ಹೆಂಗಿದ್ರು ಮೇದಲ್ಲಿ 23ನೇ ಮೇದಲ್ಲಿ ಚುನಾವಣೆ ಇದೆ, ಅಖಾಡ ಇದೆ, ಜನ ತೀರ್ಮಾನ ಮಾಡ್ತಾರೆ. ಅದಂತ ಹಾಸ್ಯಾಸ್ಪದ ರೀ. ಸರ್ಕಾರದ ಕಾರ್ಯಕ್ರಮ, ಸರ್ಕಾರ ದುಡ್ಡು ಕೊಟ್ಟಿದೆ, ಆ ಕೋಟಿ ಕೂಡ ಸರ್ಕಾರಕ್ಕೆ ಸೇರಿದ್ದು. ಅಲ್ಲಿ ಶಿವಾಜಿ ಮಹಾರಾಜರ ಇದಕ್ಕೆ 50 ಲಕ್ಷ ರೂಪಾಯಿ ನಾವು BJP ಯಡಿಯೂರಪ್ಪವ್ರು ಬಂದ ಮೇಲೆ ಬಿಡುಗಡೆ ಮಾಡಿರೋದು. ಅದನ್ನು ನಾವು ಉದ್ಘಾಟನೆ ಮಾಡಿದ ಮೇಲೆ ಎಲ್ಲರನ್ನೂ ಕರೆದಿದ್ವಿ. ಉದ್ಘಾಟನೆ ಮಾಡಿದ ಮೇಲೆ ಒಣ ಪ್ರತಿಷ್ಠೆಗೆ ಅದನ್ನು ಮಾಡಿದ್ದಾರೆ. ನಾವು ಒಂದು ಮಾತನ್ನು ಹೇಳೋಕ್ಕೆ ಇಚ್ಛೆಪಡ್ತೇನೆ. ರಾಷ್ಟ್ರ ನಾಯಕರಾದಂಥ, ದೇಶ ಹೋರಾಟ ಮಾಡಿದಂಥ ಇಂಥ ಕ್ರಾಂತಿವೀರರ ಹೆಸರಿನಲ್ಲಿ ರಾಜಕೀಯ ಮಾಡೋದು ಸರಿಯಲ್ಲ. ಇವೆಲ್ಲವೂ ಆಟ ನಡೆಯೋದಿಲ್ಲ. ಹೆಂಗಿದ್ರು ಮೇದಲ್ಲಿ 23ನೇ ಮೇದಲ್ಲಿ ಚುನಾವಣೆ ಇದೆ, ಅಖಾಡ ಇದೆ, ಜನ ತೀರ್ಮಾನ ಮಾಡ್ತಾರೆ.
ಅದಂತ ಹಾಸ್ಯಾಸ್ಪದ ರೀ. ಸರ್ಕಾರದ ಕಾರ್ಯಕ್ರಮ, ಸರ್ಕಾರ ದುಡ್ಡು ಕೊಟ್ಟಿದೆ, ಆ ಕೋಟಿ ಕೂಡ ಸರ್ಕಾರಕ್ಕೆ ಸೇರಿದ್ದು. ಅಲ್ಲಿ
ಫ್ರೀಡಮ್ ಆ್ಯಪ್ ಅಲ್ಲಿ ಕಲ್ತು ಜೇನ್ ಸಾಕಣೆ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಜೇನ್ ತುಪ್ಪವನ್ನ 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆ್ಯಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ.
ಶಿವಾಜಿ ಮಹಾರಾಜರ ಇದಕ್ಕೆ 50 ಲಕ್ಷ ರೂಪಾಯಿ ನಾವು BJP Yediyurappa ಅವ್ರು ಬಂದ ಮೇಲೆ ಬಿಡುಗಡೆ ಮಾಡಿರೋದು. ಅದನ್ನು ನಾವು ಉದ್ಘಾಟನೆ ಮಾಡಿದ ಮೇಲೆ ಎಲ್ಲರನ್ನೂ ಕರೆದಿದ್ವಿ. ಉದ್ಘಾಟನೆ ಮಾಡಿದ ಮೇಲೆ ಒಣ ಪ್ರತಿಷ್ಠೆಗೆ ಅದನ್ನು ಮಾಡಿದ್ದಾರೆ. ನಾವು ಒಂದು ಮಾತನ್ನು ಹೇಳೋಕ್ಕೆ ಇಚ್ಛೆಪಡ್ತೇನೆ. ರಾಷ್ಟ್ರ ನಾಯಕರಾದಂಥ, ದೇಶ ಹೋರಾಟ ಮಾಡಿದಂಥ ಇಂಥ ಕ್ರಾಂತಿವೀರರ ಹೆಸರಿನಲ್ಲಿ ರಾಜಕೀಯ ಮಾಡೋದು ಸರಿಯಲ್ಲ.